ಎಲ್ಲ ಕಲಾಬಂಧುಗಳಿಗೆ, ಭಕ್ತ ಬಂಧುಗಳಿಗೆ ನಾನು ಪುತ್ತೂರು ನರಸಿಂಹನಾಯಕ್ ಮಾಡುವ ಪ್ರೀತಿಯ ವಂದನೆಗಳು. ಈ ವರ್ಷ ಫೆಬ್ರವರಿ 12ರಿಂದ 16 ಶ್ರೀ ರಾಘವೇಂದ್ರ ಸಂಗೀತ ಪ್ರತಿಷ್ಠಾನ ಬೆಂಗಳೂರಿನಲ್ಲಿ 25 ವರ್ಷಗಳ ಹಿಂದೆ ಶ್ರೀಮದ್ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು ಮಂತ್ರಾಲಯ ಸಂಸ್ಥಾನ ಹಾಗೂ ಶ್ರೀ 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 ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಪೇಜಾವರ ಮಠ ಇವರ ಕೃಪಾಶೀರ್ವಾದದಲ್ಲಿ ಪ್ರಾರಂಭಗೊಂಡು ಈಗ 25 ವರ್ಷಗಳ ನಿರಂತರ ಸೇವೆ ಮಾಡ್ತಾ ಈ ವರ್ಷ ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದೆ, ಫೆಬ್ರವರಿ 12 ಇಂದ 16ರವರೆಗೆ. 25 ವರ್ಷ ಅಂತ ಹೇಳಿದರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೆ ಅತ್ಯಂತ ಸುಂದರವಾಗಿ ಬೇರೆ ಬೇರೆ ಕಲಾವಿದರ ಕಾರ್ಯಕ್ರಮಗಳನ್ನು, ಸಂಗೀತ, ನೃತ್ಯ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜೊತೆಯಲ್ಲಿ ಎಲ್ಲ ಸಾಧ್ಯವಾದಷ್ಟು ಕಲಾವಿದರಿಗೆ ಪ್ರೋತ್ಸಾಹ ನೀಡುತ್ತಾ, ಪ್ರಶಸ್ತಿಗಳನ್ನು ನೀಡುತ್ತಾ, ದೊಡ್ಡ ದೊಡ್ಡ ಕಲಾವಿದರನ್ನು ಪೂರ ಕರೆಸಿ ಕಾರ್ಯಕ್ರಮ ಮಾಡಿದಂತಹ ಒಂದು ಕೀರ್ತಿ ಈ ಸಂಸ್ಥೆಗೆ ಸಲ್ಲುತ್ತೆ. 12ರಿಂದ 16 ಎಲ್ಲರೂ ಸೇರೋಣ ಈ ಕಾರ್ಯಕ್ರಮದಲ್ಲಿ. ನಾನು ಅತ್ಯಂತ ಪ್ರೀತಿಯಿಂದ ಶ್ರೀಮತಿ ಗೌರಿ ನಾಗರಾಜ್ ಮತ್ತು ಅವರ ಸಂಸ್ಥೆ ಶ್ರೀ ರಾಘವೇಂದ್ರ ಸಂಗೀತ ಪ್ರತಿಷ್ಠಾನ ಇದಕ್ಕೆ ಶುಭ ಹಾರೈಸ್ತೇನೆ. ಭಗವಂತನಲ್ಲಿ 25 50 ಆಗಲಿ, 50 75 ಆಗಲಿ, 75 100 ಆಗಲಿ ಅಂತ ಬೇಡ್ತಾ ಅತ್ಯಂತ ಪ್ರೀತಿಯಿಂದ ಶುಭ ಹಾರೈಸ್ತೇನೆ. ನಮಸ್ಕಾರ.